ಕಳೆದ ಹಲವು ವರ್ಷಗಳ ಕಾಲ ಭ್ರಷ್ಟರಿಗೆ ಹಾಗೂ ಮಧ್ಯವರ್ತಿಗಳಿಗೆ ಸಿಂಹ ಸ್ವಪ್ನವಾಗಿದ್ದ ಪೌರಾಯುಕ್ತ ಸಿ ಚಂದ್ರಪ್ಪನ ಮೇಲೆ ಹಲವು ಸಭೆಗಳಲ್ಲಿ ದೂರುಗಳ ಸುರಿಮಳೆಗೈಯುತ್ತಿದ್ದ ಹಲವರಿಗೆ ಕೊಂಚ ನಿರಾಳವಾಗಿದೆ. ಚಳ್ಳಕೆರೆ ನಗರದಲ್ಲಿ ಖಡಕ್ ಅಧಿಕಾರಿಯಾಗಿ ಹಲವು ವರ್ಷಗಳ ಕಾಲ ಚಳ್ಳಕೆರೆ ನಗರಸಭೆಯಲ್ಲಿ ಪೌರಾಯುಕ್ತರಾಗಿ ಸೇವೆ ಸಲ್ಲಿಸಿ ಪೌರಾಯುಕ್ತ ಸಿ ಚಂದ್ರಪ್ಪ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಹೊಸಪೇಟೆ ನಗರಸಭೆಯಲ್ಲಿ ಸೇವೆ ಸಲ್ಲಿಸಿದ್ದರು. ಆದರೆ ಅತಿ ಕಡಿಮೆ ಅವಧಿಯಲ್ಲಿ ಉತ್ತಮ ಸೇವೆಯನ್ನ ಪರಿಗಣಿಸಿದ ಅಲ್ಲಿನ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಖಾಲಿ ಇದ್ದ ಪೌರಾಯುಕ್ತರ ಹುದ್ದೆಗೆ ಬರಲೇಬೇಕು ಎಂದು ಆಹ್ವಾನಿಸಿದ ಹಿನ್ನೆಲೆಯಲ್ಲಿ ಹಾಗೂ ಸರ್ಕಾರವೇ ವರ್ಗಾವಣೆ ಅಡಿಯಲ್ಲಿ ಈ ಖಡಕ್ ಅಧಿಕಾರಿಯನ್ನು ಚಳ್ಳಕೆರೆ ನಗರಸಭೆಯಿಂದ ಹೊಸಪೇಟೆ ನಗರಸಭೆಗೆ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ.
ನಿಮ್ಮ PDO ಅವರು ಬಂದಿದ್ದಾರೆ. ನೀವು ಮೊನ್ನೆ ಈ ಸೊತ್ತು ರಿನ್ಯೂವಲ್ಗೆ ನೀವೇನು ಹೇಳಿದ್ರಲ್ವಾ ಇನ್ಸ್ಟ್ರಕ್ಷನ್ಸ್ ನಮ್ಮ ಕಮಿಷನರ್ ಚಂದ್ರಪ್ಪ ಅವ್ರಿಗೆ, ಎಲ್ಲ ಏನು ಒರಿಜಿನಲ್. ನಾನೊಂದು ಹೇಳ ನೋಡಿ, ನೀವು ವಾದ ಮಾಡಿದ್ರೆ ನಿಮಗೋಸ್ಕರ ಸಾರ್ವಜನಿಕರು ತೊಂದರೆ ಆಗ್ಬಾರ್ದು. ಒಂದ್ ಕೆಲಸ ಮಾಡ್ರಿ, ಒಂದ್ ರೈಟಿಂಗ್ ಅಲ್ಲಿ ಕೊಡ್ರಿ. DC ಅವ್ರು ಹೇಳೋದನ್ನು ಕೆಲವರು ಹೈಯರ್ ಆಫೀಸರ್ ಇರ್ತಾರೆ, ಯಾವ್ದೋ ಸಂದರ್ಭದಲ್ಲಿ ರೂಲ್ಸ್ ಮಾಡಿರ್ತಾರೆ, ಅದನ್ನ ಸಿಂಪ್ಲಿಫೈ ಮಾಡ್ತಾರೆ. ಕಾಲ ಕಾಲಕ್ಕೆ ವಿಧಾನಸೌಧದಲ್ಲ ಕೆಲವು ತಿದ್ದುಪಡಿಗಳು ಯಾಕಾಗ್ತವೆ ಕಾಯ್ದೆಗಳು. ಇವಾಗ ಅವ್ರು ತಗೊಳ್ಳಿ, ನೀವು ಬರ್ಕೊಳ್ರಿ, ಇಂಥ ದಿವಸ ಇಂಥ ಮೀಟಿಂಗ್ ಅಲ್ಲಿ ಡೆಪ್ಟಿ ಕಮಿಷನರ್ ಆದೇಶದಂತೆ ನಾನು ಈ ತಗೊಂಡು ಮಾಡ್ತೇನೆ ಅಂತ ಬರ್ದಿಟ್ಬಿಡ್ರಿ ನಿಮ್ಮ ಸೇವೆ ನೌಕರಿ ಸೇಫ್ಟಿಗೋಸ್ಕರ.
ಅದರಂತೆ ಇಂದು ಜುಲೈ 15ರಂದು ಚಳ್ಳಕೆರೆ ನಗರಸಭೆಯಿಂದ ಬಿಡುಗಡೆಯಾಗುವ ಸಾಧ್ಯತೆಗಳು ಇವೆ. ಇನ್ನು ಚಳ್ಳಕೆರೆ ನಗರಸಭೆಯಲ್ಲಿ ಪೌರಾಯುಕ್ತರ ಖಾಲಿಯಾದ ಸ್ಥಾನಕ್ಕೆ ಕೆಆರ್ಪೇಟೆ ಮೂಲದ ಕೆಜಿಎಫ್ನಲ್ಲಿ ಖಡಕ್ ಅಧಿಕಾರಿಯಾಗಿ ಸುಮಾರು ಬಾರಿ ವರ್ಗಾವಣೆ ಭಾಗ್ಯಗಳನ್ನ ಹೊತ್ತಿರುವ ಜಗದೀಶ್ ರೆಡ್ಡಿ ಅವರು ಈ ಸ್ಥಾನಕ್ಕೆ ಬರುವ ಸಾಧ್ಯತೆಗಳು ದಟ್ಟವಾಗಿ ಹಬ್ಬಿವೆ. ಇನ್ನು ಜುಲೈ 15ರ ಹಿಂದು ಸರ್ಕಾರ ವರ್ಗಾವಣೆ ನೀಡಿದರೆ ಅಧಿಕಾರ ವಹಿಸಲಿದ್ದಾರೆ. ಇಲ್ಲವಾದರೆ ಅಧಿವೇಶನ ಮುಗಿಯುವವರೆಗೂ ಖಾಲಿ ಹುದ್ದೆ ಇರಲಿದೆ ಚಳ್ಳಕೆರೆ ನಗರಸಭೆಯಲ್ಲಿ ಎಂದು ಕೆಲವರ ಅಭಿಪ್ರಾಯವಾಗಿದೆ.